ಜೂನಿಯರ್ ಕರಡಿ ಅನ್ನುವಂಥದ್ದು, ಅಂದ್ರೆ ಕರಡಿಗೆ ಯಾವ ರೀತಿ ದಂತಗಳಿದ್ದು ಅದೇ ರೀತಿ ದಂತಗಳು, ನೋಡೋದಕ್ಕೂ ಕರಡಿ ತರನೇ ಇರುವಂತಾನೆ ತನ್ನದೇ ಛಾಪು ಮೂಡಿಸಿರುವಂತ ಏಕಲವ್ಯ ಏನ್ ಮಾಡ್ತಾನೆ, ಮುಂದೋಗುತ್ತೆ. ಮುಂದೋಗಿ ಈ ಆನೆಯನ್ನ ಟ್ರ್ಯಾಕ್ ಮಾಡ್ತಾ ಹೋಗ್ತಾ ಹೋಗ್ತಾರೆ ಎಸ್ಟೇಟ್ ಒಳಗೆ. ಕೊನೆಗೆ ಒಂದು ಕಡೆ ಈ ಆನೆ ಸಿಗುತ್ತೆ. ಏಕಲವ್ಯ ಮೇಲೇನೆ ಡಾಕ್ಟರ್ ಇದಕ್ಕೆ ಟ್ರ್ಯಾಂಕ್ಲೈಸ್ ಮಾಡ್ತಾರೆ. ಇಲ್ಲೇ ಉದ್ದೇಶ ಇರುವುದೇನಂತ ಹೇಳಿದ್ರೆ, ಇದು Bhima, old Beetamma, Bhuvaneshwari old belt ತಂಡವನ್ನೇ ಈ ಆನೆಗಳು ಸೇರ್ಕೋಬೇಕು. ಈ ಆನೆಗಳ ಸಂಚಾರ ಎಲ್ಲೆಲ್ಲಿ ನಡೆಯುತ್ತೆ ಅಂತ ಗೊತ್ತಾಗಬೇಕಂತ ಹೇಳಿ ಬಿಟ್ಟು ಬಿಡ್ತಾರೆ. ಕೊರ್ಲಗದ್ದೆ ಹತ್ರ, ಅಂದ್ರೆ ಬೇಲೂರಿನ ಕೊರ್ಲಗದ್ದೆ ಹತ್ರ ತೋಟದಲ್ಲಿ ಇದು ಬರುತ್ತೆ. ಬೀಟಮ್ಮ ಏನು ಒರಿಜಿನಲ್ ಬೀಟಮ್ಮ ಇದ್ದಾಳೆ, ಅವಳಿಗೆ ರೇಡಿಯೋ ಕಾಲರ್ ಅಳವಡಿಸಬೇಕು ಅನ್ನುವಂಥದ್ದಿರುತ್ತೆ. ಆದ್ರೆ ಅವಳು ಈಗ ಗರ್ಭಿಣಿಯಾದ ಕಾರಣ ಅವಳಿಗೆ ಟ್ರ್ಯಾಂಕ್ಲೈಸ್ ಮಾಡಿ ಈಗ ರೇಡಿಯೋ ಕಾಲರ್ ಅಳವಡಿಸೋದು ತುಂಬಾ ಕಷ್ಟ. ಕಳೆದ ಸ್ವಲ್ಪ ದಿವಸದ ಭಾರಿ ಸುದ್ದಿ ಅಂತ ಹೇಳಿದ್ರೆ ಬೇಲೂರಿನಲ್ಲಿ ನಡೆಯುತ್ತಿದ್ದಂತ ಆನೆಗಳ ಕಾರ್ಯಾಚರಣೆ. ಹಾಗಾದ್ರೆ ಆನೆ ಕಾರ್ಯಾಚರಣೆ ಎಲ್ಲಿಗೆ ಬಂತು, ಏನು ಮುಗೀತಾ ಅನ್ನುವತ್ತಿಗೆ ಆನೆ ಕ್ಯಾಂಪ್ ಖಾಲಿ ಮಾಡಿದರು. ಯಾಕಂತ ಹೇಳಿದ್ರೆ ಕಾರ್ಯಾಚರಣೆಯಲ್ಲಿ ಯಾವ್ಯಾವ ಆನೆಗಳನ್ನ ಹಿಡಿಬೇಕಾಗಿತ್ತು ಅದು ಹಿಡಿದಾಯ್ತು. ಇವತ್ತು ಕೊನೆಯದಾಗಿ 2 ಆನೆಗಳಿಗೆ ಒಂದೇ ದಿನದಲ್ಲಿ ರೇಡಿಯೋ ಕಾಲರ್ ಅಳವಡಿಸ್ತಾರೆ. ವಿಶೇಷವಾಗಿ ಯಾವ ಆನೆ ಅಂತ ನೋಡ್ತಾ ಹೋದ್ರೆ ಇವೆರಡೂ ಆನೆ ಬೀಟಮ್ಮ ಗುಂಪಿನಲ್ಲಿ ಇರುವಂತದ್ದು. ಏನು ಹಾಸನ, ಸಕಲೇಶ್ಪುರ, ಬೇಲೂರು ಭಾಗಕ್ಕೆ ನಾವು ಬಂದ್ಬಿಟ್ರೆ ಇಲ್ಲಿ ದೊಡ್ಡ ಗುಂಪಿರುವುದಂದ್ರೆ ಬೀಟಮ್ಮ ಓಲ್ಡ್ ಬೆಲ್ಟು, ಹಾಗೇನೆ ಭುವನೇಶ್ವರಿ ಟೀಮು. ಇದು ಇಲ್ಲೇ ಇರುವಂತ ಗುಂಪು. ಇದು ಇದರಲ್ಲಿ ಸರಿಸುಮಾರು 20ರಿಂದ 30 ಆನೆಗಳ ಗುಂಪಿರುತ್ತೆ. ಆದ್ರೆ ಈ ಬಾರಿ 2 ಗಂಡಾನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸ್ತಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳಿ ಒಂದ್ಸರಿ ನಾವು ನೋಡ್ಕೊಂಡು ಹೋದ್ರೆ, ಏನು ಬೀಟಮ್ಮ, ಭುವನೇಶ್ವರಿ ಓಲ್ಡ್ ಬೆಲ್ಟ್ ತಂಡ ಇದೆ. ಈ ದೊಡ್ಡ ತಂಡ ಏನಂತ ಹೇಳಿದ್ರೆ ಮೂಡಿಗೆರೆಯಿಂದ ಹಿಡಿದು ಚಿಕ್ಕಮಗಳೂರವರೆಗೂ ಸಂಚರಿಸ್ತಾ ಇರುತ್ತೆ. ಎಲ್ಲಿ ಬೇಕಾದ್ರೂ ಅಲ್ಲಿ ಹೋಗ್ತಾ ಇರುತ್ತೆ. ಇದರ ತಂಡವನ್ನ ಕರ್ಕೊಂಡು ಹೋಗ್ತಾ ಇರುತ್ತೆ. ಇದೇ ತಂಡದಲ್ಲಿ ಸದಾ ಇರುವಂತ ವ್ಯಕ್ತಿ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತು, ಅವನು ಆ ಭಾಗದ ಅಚ್ಚುಮೆಚ್ಚಿನ ಕಾಡಾನೆ ಅಂದ್ಕೊಳ್ಳೇನೆ ಬರುವಂತವನೇ ಭೀಮ. ಈ ಭೀಮ ಏನಂತ ಹೇಳಿದ್ರೆ ಭುವನೇಶ್ವರಿಯ ಅಚ್ಚುಮೆಚ್ಚಿನ ಕಾಡಾನೆ. ಹೀಗಾಗಿ ಸದಾ ಭುವನೇಶ್ವರೊಟ್ಟಿಗೆ ಇರ್ತಾನಂತೆ. ಹೀಗಾಗಿ ಈ ಟೀಮಲ್ಲೇ ಇವನು ಸದಾ ಭೀಮ ಇರ್ತಾನೆ. ಹೀಗಾಗಿ ಭೀಮ ಎಲ್ಲಿ ಓಡಾಡ್ತಾನೆ, ಹಾಗೆ ಈ ದೊಡ್ಡ ತಂಡ ಏನಿದೆ ಎಲ್ಲೆಲ್ಲಿ ಓಡಾಡತ್ತನ್ನುವುದಕ್ಕೆ ಇದೇ ಆನೆಗೆ ಇಲ್ಲಿರುವಂತ 2 ಆನೆಗೆ ರೇಡಿಯೋ ಕಾಲರ್ ಅಳವಡಿಸ್ಬೇಕಂತ ಹೇಳಿ ನಿರ್ಧಾರ ಮಾಡ್ತಾರೆ. ಈ ನಿರ್ಧಾರವನ್ನ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಬೀಟಮ್ಮ ಏನು ಒರಿಜಿನಲ್ ಬೀಟಮ್ಮ ಇದ್ದಾಳೆ, ಅವಳಿಗೆ ರೇಡಿಯೋ ಕಾಲರ್ ಅಳವಡಿಸಬೇಕು ಅನ್ನುವಂಥದ್ದಿರುತ್ತೆ. ಆದ್ರೆ ಅವಳು ಈಗ ಗರ್ಭಿಣಿಯಾದ ಕಾರಣ ಅವಳಿಗೆ ಟ್ರ್ಯಾಂಕ್ಲೈಸ್ ಮಾಡಿ ಈಗ ರೇಡಿಯೋ ಕಾಲರ್ ಅಳವಡಿಸೋದು ತುಂಬಾ ಕಷ್ಟ ಆಗತ್ತೆ ಅನ್ನೋದಕ್ಕೆ ಈ ನಿರ್ಧಾರವನ್ನ ಮಾಡ್ತಾರೆ. ಆಗ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಬರುವಂತ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಹೌದು ಈಗ ಒರಿಜಿನಲ್ ಬೀಟಮ್ಮ ಅಂದ್ರೆ ಇನ್ನೊಂದು ಯಾವ್ದು ಬೀಟಮ್ಮ ಅಂದ್ರೆ ಬೀಟಮ್ಮ 2 ಅಂತ ಒಂದು ಆನೆ ಇದೆ. ಇದು ಕೊಡಗಿನಿಂದ ಬಂದಂತ ಸಂಚರಿಸುವಂತ ಆನೆ. ಇದರ ಟೀಮ್ನಲ್ಲಿ ಸುಮಾರು 5 ರಿಂದ 6 ಆನೆ ಅಷ್ಟೇ ಇರುತ್ತೆ. ಇದೇ ತಂಡದಲ್ಲಿ ಕ್ಯಾಪ್ಟನ್ ಇದೇ ತಂಡದಲ್ಲೇ ಇರ್ತಾ ಇದ್ದ. ಈ ಆನೆ ಏನಂತ ಹೇಳಿದ್ರೆ ತುಂಬಾ ದೂರ ಚಲಿಸುವುದಿಲ್ಲ, ಮತ್ತೆ ಈ ಇದರ ತಂಡದಲ್ಲಿ ಜಾಸ್ತಿ ಆನೆಗಳು ಇರುವುದಿಲ್ಲ. ಆಮೇಲೆ ಇದು ಹೆಚ್ಚಾಗಿ ಯಾರ ಹತ್ರನೂ ಸಮಸ್ಯೆ ಮಾಡ್ಕೊಳ್ಳೋದಿಲ್ಲ. ಈ ಗುಂಪಿನಲ್ಲಿ ಇದ್ದಂತ ಆನೆಗಳು ಯಾರ ಮೇಲೇನು ದಾಳಿ ಮಾಡೋದಿಲ್ಲ. ಹೆಚ್ಚು ಕಡಿಮೆ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಒಂದೊಂದು ಎಸ್ಟೇಟ್ ಸಿಕ್ತಂದ್ರೆ ಅಲ್ಲೇ ತಮ್ಮ ಫುಡ್ ಅನ್ನ ತಿನ್ಕೊಂಡು ತಮ್ಮ ಪಾಡಿಗಿರ್ತಾವೆ. ಹೀಗಾಗಿ ಇದನ್ನ ಮೊದಲು ಕನ್ಫ್ಯೂಷನ್ ಇತ್ತು, ಬೀಟಮ್ಮ 1 2, ಯಾಕಂದ್ರೆ ಎರಡೂ ನೋಡೋದಕ್ಕೆ ಆನೆ ಒಂದಾಗಿರೋದ್ರಿಂದ ಕೊನೆಗೆ ಪತ್ತೆ ಹಚ್ತಾರೆ ಒರಿಜಿನಲ್ ಬೀಟಮ್ಮ ಅನ್ನೋದು ಸದಾ ದೊಡ್ಡ ತಂಡದಲ್ಲಿರುವಂತದ್ದೇ ಒರಿಜಿನಲ್ ಬೀಟಮ್ಮ ಅಂದ್ರೆ ಓಲ್ಡ್ ಬೆಲ್ಟು ಭುವನೇಶ್ವರಿ. ಹಾಗೆ ಇನ್ನೊಂದು 30 ಆನೆಗಳ ಒಟ್ಟಿಗೆ ಇರುವಂತದ್ದು ಒರಿಜಿನಲ್ ಬೀಟಮ್ಮ. ಹಾಗೆ ಈ 5 ಆನೆ ಒಟ್ಟಿಗೆ ಇರೋದು ಬೀಟಮ್ಮ 2 ಅನ್ನುವಂಥದ್ದು. ಏನ್ ಮಾಡ್ತಾರೆ ಅಂದ್ರೆ ಈ ಬೀಟಮ್ಮ ಟೀಮ್ ಏನಿದೆ ಇದು ಭಯಂಕರ ಸಂಚಾರ ಮಾಡ್ತಿರುತ್ತೆ, ಇದ್ರೊಟ್ಟಿಗೆ ಭೀಮನೂ ಇರ್ತಾನೆ. ಇದರ ಟ್ರ್ಯಾಕ್ ರೆಕಾರ್ಡ್ ಅನ್ನ ತೆಗಿಬೇಕಾದ್ರೆ, ಅಂದ್ರೆ ಇದು ಎಲ್ಲೆಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅನ್ನುವಂಥ ಟ್ರ್ಯಾಕ್ ರೆಕಾರ್ಡ್ ತೆಗಿಬೇಕಾದ್ರೆ ಇದರಲ್ಲಿರುವಂತದ್ದು 2 ಆನೆಗಳನ್ನ ರೇಡಿಯೋ ಕಾಲರ್ ಅಳವಡಿಸಬೇಕಂತ ಹೇಳಿ ಯಾವಾಗ ನಿರ್ಧಾರ ಆಗುತ್ತೆ, ಏನು ವಿಕ್ರಾಂತ್ ಆದ ನಂತರ ಮೊದಲು ಒಂದು ಚಿಕ್ಕ ಆನೆಯನ್ನು ಹಿಡಿತಾರೆ, ಅದಾದ ನಂತರ ವಿಕ್ರಾಂತ್ ಹಿಡಿತಾರೆ. ವಿಕ್ರಾಂತ್ ಆದ ಮೇಲೆ ಬರುವಂತ ಮಖನ ಆನೆಯನ್ನ ಹಿಡಿತಾರೆ. ಹಿಡಿದಾದ ನಂತರ ಇವೆಲ್ಲ ಸ್ಥಳಾಂತರ ಆದ ನಂತರ ಕೊನೆಯದಾಗಿ ಎರಡು ಆನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸುವುದರಿಂದ ಅಳವಡಿಸುವ ಕೆಲಸ ಬಾಕಿ ಇದ್ದಿದ್ರಿಂದ ಈ ಆನೆಗಳನ್ನ ಸರಿಸುಮಾರು 3-4 ದಿವಸದಿಂದ ಟ್ರ್ಯಾಕ್ ಮಾಡ್ತಿರ್ತಾರೆ. ಆದ್ರೆ ಈ ತಂಡವನ್ನ ಬಿಟ್ಟು ಈ 2 ಆನೆಗಳು ಇದರಲ್ಲಿ ಯಾವುದೂ ಹೊರಗೆ ಬರ್ತಾ ಇರೋದಿಲ್ಲ. ಅದೇ ರೀತಿ ಇವತ್ತು ಬೆಳಗ್ಗೆ ಬೆಳಗ್ಗೆನೆ 6 ಗಂಟೆ ಸುಮಾರು ಇದರಲ್ಲಿ ಒಂದು ಆನೆ ಹೊರಗೆ ಬರುತ್ತೆ. ಅದು ಯಾವುದಂತ ಹೇಳಿದ್ರೆ ಜೂನಿಯರ್ ಕರಡಿ ಅನ್ನುವಂಥದ್ದು. ಅಂದ್ರೆ ಕರಡಿಗೆ ಯಾವ ರೀತಿ ದಂತಗಳಿದ್ದು ಅದೇ ರೀತಿ ದಂತಗಳು, ನೋಡೋದಕ್ಕೂ ಕರಡಿ ತರನೇ ಇರುವಂತಾನೆ ಇದು ಒರಿಜಿನಲ್ ಬೀಟಮ್ಮ ತಂಡದಲ್ಲಿರುತ್ತೆ. ಈ ಆನೆ ಇವತ್ತೇನ್ ಮಾಡ್ಬಿಡುತ್ತೆ ಅಂದ್ರೆ ಬೆಳಗ್ಗೆ ಬೆಳಗ್ಗೆನೆ ಕೊರ್ಲಗದ್ದೆ ಹತ್ರ, ಅಂದ್ರೆ ಬೇಲೂರಿನ ಕೊರ್ಲಗದ್ದೆ ಹತ್ರ ತೋಟದಲ್ಲಿ ಇದು ಬರುತ್ತೆ. ಅಂದ್ರೆ ಅಲ್ಲಿ ಆ ಪಕ್ಕದಲ್ಲೇನೆ ನೀರು ಹಳ್ಳದ ರೀತಿ ಹರಿತಾ ಇರುವಂತ ಜಾಗದಲ್ಲಿ ಇದಿರುತ್ತೆ. ಇದನ್ನ ನೋಡಿದಂಥವ್ರು ಬೆಳಗ್ಗೆ 10 ಗಂಟೆಗೆ ಏನ್ ಸಾಕಾನೆಗಳ ತಂಡ ಬರುತ್ತೆ, ಆಗ ಡಾಕ್ಟರ್ ನಡ್ಕೊಂಡು ಹೋಗಿ ಈ ಆನೆಯನ್ನ ಟ್ರ್ಯಾಕ್ ಮಾಡ್ತಾರೆ. ಟ್ರ್ಯಾಕ್ ಮಾಡಿ ಅದಕ್ಕೆ ಇಂಜೆಕ್ಷನ್ ಮಾಡ್ತಾರೆ. ಯಾವಾಗ ಇಂಜೆಕ್ಷನ್ ಮಾಡ್ತಾರೆ ಅದಾದ ಮೇಲೆ ಇದನ್ನ ಆನೆಗೆ ಏನ್ ಮಾಡ್ತಾರೆ, ರೇಡಿಯೋ ಕಾಲರ್ನ ಅಳವಡಿಸ್ತಾರೆ. ರೇಡಿಯೋ ಕಾಲರ್ ಹಾಕಿ ಮತ್ತೆ ಈ ಆನೆಯನ್ನ ಕಾಡಿಗೆ ಅಂದ್ರೆ ಆ ತಂಡಕ್ಕೆ ಬಿಟ್ಟು ಕಳಿಸ್ತಾರೆ. ಆಗ ಅಲ್ಲಿವರೆಗೆ ಏನಾಗುತ್ತೆ ಅಂದ್ರೆ 11, 11:30 ಆಗುತ್ತೆ. ಇದಾದ ನಂತರ ಇನ್ನೊಂದು ಕಡೆ ಇನ್ನೊಂದು ಆನೆಯನ್ನು ಟ್ರ್ಯಾಕ್ ಮಾಡಿಬಿಡ್ತಾರೆ ಇವತ್ತು. ಅದು ಎಲ್ಲಂದ್ರೆ ಸಕಲೇಶ್ಪುರ ಭಾಗದ ಸೊಂಡೇಕೆರೆ ಹತ್ರ ಇರುವಂತ ಒಂದು ಎಸ್ಟೇಟ್ ಅಲ್ಲಿ, ಕಾಫಿ ಎಸ್ಟೇಟ್ ಅಲ್ಲಿ, ಎಸ್ಟೇಟ್ ಭಾಗದಲ್ಲಿ ಇನ್ನೊಂದು ಆನೆ ಟ್ರ್ಯಾಕ್ ಆಗುತ್ತೆ. ಅದನ್ನು ಇದೇ ಬೀಟಮ್ಮ ತಂಡದಲ್ಲಿದ್ದಂಥದ್ದು. ಆದ್ರೆ ಅದರ ದಂತ ತುಂಬಾ ಉದ್ದ ಇದೆ. ಅದಕ್ಕೊಂದು 18 ವರ್ಷ. ಏನು ಮೊದಲು ಹಿಡಿದಂತ ಆನೆನೂ ಒಂದು 18 ವರ್ಷದ ಸಲಗಾನೆ. ಈಗ ಎರಡನೇದು ಏನು ದಂತ ಉದ್ದ ಇರುವಂತಹದ್ದು ಒಂದು 18 ವರ್ಷದ ಆನೆ. ಈ ಆನೆ ಸೊಂಡೇಕೆರೆ ಭಾಗದಲ್ಲಿ ಎಸ್ಟೇಟ್ ಅಲ್ಲಿ ಇರುತ್ತೆ ಅಂತ ಗೊತ್ತಾಗತ್ತೆ. ಆಗ ಇಡೀ ಸಾಕಾನೆಗಳ ತಂಡ ಇಮಿಡಿಯೇಟ್ ಆಗಿ ಅಂದ್ರೆ ಬೇಗನೆ ಅಲ್ಲಿಗೆ ಹೋಗ್ತವೆ. ಹೋದಂತದ್ದು ಏನಾಗುತ್ತೆ ಅಂದ್ರೆ ಈಗ ಮತ್ತೆ ಈ ಅಂದ್ರೆ ಕಳೆದ ಎಲ್ಲಾ ಆನೆ ಕಾರ್ಯಾಚರಣೆಯಲ್ಲಿ ಈ ಬಾರಿ ಮುಂದಾಳತ್ವ ವಹಿಸುದಂದ್ರೆ ಅದು ಏಕಲವ್ಯ. ಏಕಲವ್ಯ ಫಸ್ಟ್ ಟೈಮ್ ಕಾರ್ಯಾಚರಣೆಯಲ್ಲೂ ಭಾಗಗೊಳ್ಳೋದು. ಆಮೇಲೆ ವಿಶೇಷವಾದ ಈ ಬಾರಿ ಕಾರ್ಯಾಚರಣೆಯಲ್ಲಿ ತನ್ನದೇ ಛಾಪು ಮೂಡಿಸಿರುವಂತ ಏಕಲವ್ಯ ಏನ್ ಮಾಡ್ತಾನೆ, ಮುಂದೋಗುತ್ತೆ. ಮುಂದೋಗಿ ಈ ಆನೆಯನ್ನ ಟ್ರ್ಯಾಕ್ ಮಾಡ್ತಾ ಹೋಗ್ತಾ ಹೋಗ್ತಾರೆ ಎಸ್ಟೇಟ್ ಒಳಗೆ. ಕೊನೆಗೆ ಒಂದು ಕಡೆ ಈ ಆನೆ ಸಿಗುತ್ತೆ. ಏಕಲವ್ಯ ಮೇಲೇನೆ ಡಾಕ್ಟರ್ ಇದಕ್ಕೆ ಟ್ರ್ಯಾಂಕ್ಲೈಸ್ ಮಾಡ್ತಾರೆ. ಟ್ರ್ಯಾಂಕ್ಲೈಸ್ ಮಾಡಿದ ನಂತರ ಇದಕ್ಕೆ ಬೆಲ್ಟ್ ಅನ್ನ ಅಳವಡಿಸ್ತಾರೆ. ಬೆಲ್ಟ್ ಅಳವಡಿಸಿದ ನಂತರ ಇದನ್ನು ಮತ್ತೆ ಬಿಟ್ಟು ಬಿಡ್ತಾರೆ ಈ ಆನೆನ. ಯಾಕಂತ ಹೇಳಿದ್ರೆ ಇಲ್ಲೇ ಉದ್ದೇಶ ಇರುವುದೇನಂತ ಹೇಳಿದ್ರೆ, ಇದು Bhima, old Beetamma, Bhuvaneshwari, old belt ತಂಡವನ್ನೇ ಈ ಆನೆಗಳು ಸೇರ್ಕೋಬೇಕು. ಈ ಆನೆಗಳ ಸಂಚಾರ ಎಲ್ಲೆಲ್ಲಿ ನಡೆಯುತ್ತೆ ಅಂತ ಗೊತ್ತಾಗಬೇಕಂತ ಹೇಳಿ ಬಿಟ್ಟು ಬಿಡ್ತಾರೆ. ಏಕಲವ್ಯ ಈ ಆನೆಯನ್ನ ಚೇಂಜ್ ಮಾಡಿ ಒಟ್ಟು ಟ್ರ್ಯಾಕ್ ಮಾಡಿ ಹಿಡಿದು ಕೊಡ್ತಾನೆ. ಈ ಬಾರಿ ಅಂತ ಹೇಳಿದ್ರೆ ಒಟ್ಟಾರೆಯಾಗಿ ಈಗ ಕಾರ್ಯಾಚರಣೆ ಎಲ್ಲವೂ ಮುಗಿದು ಹೋಯ್ತು. ಅಂದ್ರೆ ಈ ಬಾರಿ ಏನ್ ಯಾವ ಆನೆಗಳನ್ನು ಹಿಡಿಬೇಕಾಗಿತ್ತು, ಯಾವ ಆನೆಗಳಿಗೆ ರೇಡಿಯೋ ಕಾಲರ್ನ ಅಳವಡಿಸಬೇಕಾಯಿತು, ಈ ಸಂಪೂರ್ಣ ಕಾರ್ಯಾಚರಣೆ ಮುಗಿದಿದೆ. ಈ ಬಾರಿಯ ಕಾರ್ಯಾಚರಣೆ ಹೀರೋ ಯಾರು ಅಂತ ಹೇಳಿದ್ರೆ ಅದು ಏಕಲವ್ಯ. ಯಾಕಂತ ಹೇಳಿದ್ರೆ ಹೊಸ ಆನೆ, ಹೊಸ ಭರವಸೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ವಿಕ್ರಾಂತನ ಹಿಡಿಯುವತ್ತಿಗೆ ಎಷ್ಟು ದೊಡ್ಡ ಮಟ್ಟದ ಒಂದು ಸುದ್ದಿ ಆಗಿತ್ತು. ಅದಕ್ಕೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ಸಮಯದಲ್ಲಿ ಭೀಮ ಏನ್ ವಿಕ್ರಾಂತನ ಉಳಿಸ್ಕೊಳ್ಳಿಕ್ಕೆ ಅಡ್ಡ ಬರ್ತಾನೆ. ಆಗ ಭೀಮನಿಗೆ ಟ್ರ್ಯಾಂಕ್ಲೈಸ್ ಕೊಟ್ಟು ಆಮೇಲೆ ವಿಕ್ರಾಂತನ ಟ್ರ್ಯಾಂಕ್ಲೈಸ್ ಮಾಡಿ ವಿಕ್ರಾಂತನ ಹಿಡಿದು ಮತ್ತೆ ಭೀಮನಿಗೆ ರಿವರ್ಸ್ ಇಂಜೆಕ್ಷನ್ ಕೊಟ್ಟು ಆ ಭೀಮನ್ನ ಮತ್ತೆ ಕಾಡಿಗೆ ಬಿಟ್ಟು ಆ ನಂತರ ಮತ್ತೆ ವಿಕ್ರಾಂತನ ಹಿಡಿದು ಕರ್ಕೊಂಡು ಬರುವತ್ತಿ ಸಂಪೂರ್ಣ ಜವಾಬ್ದಾರಿ ವಹಿಸಿದ್ದಂದ್ರೆ ಏಕಲವ್ಯ. ಅದಾದ ಮೇಲೆ ವಿಕ್ರಾಂತನ ತಗೊಂಡು ಸಕ್ಕರೆ ಬೈಲು ಕ್ಯಾಂಪಿಗೆ ಹೋಗ್ತಾರೆ. ಸಕ್ಕರೆ ಬೈಲು ಕ್ಯಾಂಪಿಗೆ ಹೋದಾಗನೇ ಮಧ್ಯರಾತ್ರಿ ಆಗಿರುತ್ತೆ. ಆ ರಾತ್ರಿ ಸಮಯದಲ್ಲಿ ವಿಕ್ರಾಂತ್ ಕೆಳಗಿಳಿಯುವುದಿಲ್ಲ. ಆಗ ದೊಡ್ಡ ಮಟ್ಟದ ಒಂದು ಫೈಟು ಆಗುತ್ತೆ ವಿಕ್ರಾಂತ್ ಮತ್ತೆ ಏಕಲವ್ಯ ಮಧ್ಯ.
ಏಕಲವ್ಯ ಭಾರಿ ಸಮರ್ಥವಾಗಿ ಕೆಲಸವನ್ನ ನಿಭಾಯಿಸ್ತಾನೆ. ಅಲ್ಲಿಂದ ಲಾರಿಯಿಂದ ವಿಕ್ರಾಂತ್ನ ಇಳಿಸಿ ಅವನ್ನ ಕರ್ಕೊಂಡು ಆ ಕ್ರಾಲ್ ಒಳಗೆ ಹಾಕಿ, ಕ್ರಾಲ್ ಒಳಗೆ ಅಂದ್ರೆ ನಿಲ್ಲಿಸಿ ಏಕಲವ್ಯ ಅಲ್ಲಿಂದ ಮತ್ತೆ ವಾಪಸ್ ಆಗಿ ಬಿಕ್ಕೋಡಿನ ತನ್ನ ತಂಡವನ್ನ ಸೇರ್ಕೊಳ್ತಾನೆ. ಹಾಗಾದ್ರೆ ಆನೆ ಕಾರ್ಯಾಚರಣೆ ಮುಗೀತಾ ಅಂತ ಹೇಳಿದ್ರೆ ಈ ಸದ್ಯಕ್ಕೆ ಈಗ ಮುಗೀತು. ಮುಂದೆ ಏನೇನಾಗುತ್ತಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಬೇಲೂರು ಭಾಗ ಅನ್ನೋದು ಬಂದ ಕೂಡ್ಲೇನೆ ಸಿಕ್ಕಾಪಟ್ಟೆ ಎಸ್ಟೇಟು, ಸಿಕ್ಕಾಪಟ್ಟೆ ಕಾಡು, ತುಂಬಾ ದಟ್ಟವಾದ ಅರಣ್ಯ ಇರುವುದರಿಂದ ಈ ಭಾಗದಲ್ಲಿ ಆನೆಗಳಿಗೆ ಮತ್ತೆ ಮನುಷ್ಯರಿಗೆ ಸುಮಾರು ಬಾರಿ ಮುಖಾಮುಖಿ ಆಗುತ್ತೆ. ಹೀಗಾಗಿ ಬೇಲೂರಿನಲ್ಲಿ ಆನೆಗಳ ಸಮಸ್ಯೆ ಕಡಿಮೆ ಆಗುತ್ತಂದ್ರಿಲ್ಲ. ಈಗ ಸದ್ಯಕ್ಕಂತೂ ಈ ಆನೆ ಕಾರ್ಯಾಚರಣೆ ಈ ಬಾರಿದು ಮುಗಿದಿದೆ. ಯಾಕಂದ್ರೆ ಇನ್ನು ಮುಂದೆ ಸುಮಾರು 9ರಿಂದ 10 ಆನೆಗಳನ್ನು ಹಿಡಿಲಿಕ್ಕೆ ಇದೇ ಯುವ ತಂಡ ಏನಿದೆ, ಅಂದ್ರೆ ಈ ಯುವ ತಂಡ ಅಂದ್ರೆ 5G ತಂಡ ಏನಿದೆ, ಏನು ಏಕಲವ್ಯ, ಭೀಮ, ಧನಂಜಯ, ಮಹೇಂದ್ರ, ಪ್ರಶಾಂತ್, ಕಂಜನು, ಹರ್ಷ, ಇವೆಲ್ಲ ಆನೆಗಳ ತಂಡ ಏನಿದೆ, ಹೊಸ ತಂಡ ಏನಿದೆ, ಇದು ಇಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗುತ್ತೆ ಅನ್ನುವಂಥದ್ದು ಈಗಾಗ್ಲೇನೆ ಸುದ್ದಿ ಒಂದು ಕಡೆ ಬರ್ತಾ ಇದೆ. ಇನ್ನೊಂದು ಕಡೆ ಈ ಆನೆಗಳು ಅಂದ್ರೆ ಈ ಆನೆಗಳು ಮಹಾರಾಷ್ಟ್ರಕ್ಕೆ ಕಾಡಾನೆ ಕಾರ್ಯಾಚರಣೆಗೆ ಹೋಗ್ತಾವ ಅಂತ ಹೇಳಿ. ಆದ್ರೆ ಒಂದು ಕಡೆ ಸದಾ ಸುದ್ದಿ ಮಾಡಿದ್ದು ಈ ಬಾರಿ ಸುದ್ದಿ ಅಂತ ಹೇಳಿದ್ರೆ ಇಲ್ಲಿರುವ ಆನೆಗಳನ್ನ ಆನೆ ಧಾಮಕ್ಕೆ ಕಳಿಸ್ಲಿಕ್ಕಾಗತ್ತೆ. ಯಾಕಂತ ಹೇಳಿದ್ರೆ ಬೇಲೂರು ಭಾಗದಲ್ಲಿ ತುಂಬಾ ದಟ್ಟವಾದ ಅರಣ್ಯ, ಕಾಫಿ ಎಸ್ಟೇಟ್ಗಳು ಎಲ್ಲ ವಿಪರೀತವಾಗಿರೋದ್ರಿಂದ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅತಿ ಹೆಚ್ಚು ಆನೆಗಳಲ್ಲಿ ಬೀಡು ಬಿಟ್ಟಿರೋದ್ರಿಂದ ಮಾನವ ಆನೆ ಸಂಘರ್ಷ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಯಾಕಂದ್ರೆ ಸುಮಾರು 2-3 ತಿಂಗಳಲ್ಲೇ ಜನ ಜೀವ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಇದೇ ಕಾರಣದಿಂದ ದೊಡ್ಡ ಮಟ್ಟದ ಸರ್ಕಾರದಲ್ಲಿ ಅರಣ್ಯ ಇಲಾಖೆಗೆ ಒತ್ತಾಯನಿತ್ತು. ಹೀಗಾಗಿ ಈ ಭಾಗದಲ್ಲಿ ಇರುವಂತ ಆನೆಗಳನ್ನ ಏನು ಆನೆ ಧಾಮ ಅಂತ ಹೇಳಿದ್ರೆ ಭದ್ರಾ ಭಾಗದಲ್ಲಿ ಆನೆ ಧಾಮಕ್ಕೆ ಎಲ್ಲವನ್ನು ಶಿಫ್ಟ್ ಮಾಡ್ತಾರಂತ ಹೇಳಿ ದೊಡ್ಡ ಮಟ್ಟದ ಸುದ್ದಿ ಈ ಬಾರಿ ನಡೆದಂತದ್ದು. ಇದು ಯಾವಾಗ ಮಾಡ್ತಾರಂತ ಇನ್ನೂವರೆಗೂ ಗೊತ್ತಿಲ್ಲ. ನೋಡುವ ಮುಂದೆ ಯಾವತ್ತು ಈ ಕಾರ್ಯಾಚರಣೆ ಪ್ರಾರಂಭ ಆಗುತ್ತಂತ ಗೊತ್ತಾದ್ಮೇಲೆ ಗೊತ್ತಾಗುತ್ತೆ. ಇದಾದ ಮೇಲೆ ಈ ಬಾರಿ ಏನು ಯುವ ಆನೆಗಳಿದ್ದು, ಅಂದ್ರೆ ಒಟ್ಟು 7 ಆನೆ ತಂಡ ಇತ್ತು. ಯುವ ಆನೆಗಳು ಅಂದ್ಕೊಳ್ಳೆ ಬರುವಂತದ್ದು ನಿಮ್ಗೆಲ್ಲರಿಗೂ ಗೊತ್ತು. ಏನು ಭೀಮ, ಏಕಲವ್ಯ, ಮಹೇಂದ್ರ, ಧನಂಜಯ, ಪ್ರಶಾಂತ, ಕಂಜನ್, ಹರ್ಷ, ಇವೆಲ್ಲ ಆನೆಗಳ ತಂಡ ಏನಿದೆ, ಈ ಆನೆಗಳ ತಂಡನೇ ಈ ಬಾರಿ ಸಂಪೂರ್ಣ ಈ ಟೀಮನ್ನ ಮುನ್ನಡೆಸಿತ್ತು. ಇದೆಲ್ಲದಕ್ಕಿಂತ ವಿಶೇಷವಾಗಿ ಸುಮಾರು ಈ ಕಾರ್ಯಾಚರಣೆಯಲ್ಲಿ ಸುಮಾರು ವಿಷಯಗಳು ಬಂದು ಏನಂತ ಹೇಳಿದ್ರೆ, ಮೊದಲು ಹಿಡಿದಂತ ಆನೆ ಯಾರನ್ನೂ ಏನೂ ಮಾಡಿರ್ಲಿಲ್ಲ ಅಂತಾಯ್ತು. ಎರಡನೇ ಆನೆ ವಿಕ್ರಾಂತ್ ಆನೆ ಇವತ್ತಿನವರೆಗೂ ಯಾರನ್ನೂ ಹಿಡಿದಿರ್ಲಿಲ್ಲ, ಆದ್ರೆ ಯಾಕೆ ಹಿಡಿದ್ರು ಅನ್ನುವಂಥದ್ದು ಬಂತು. ಮಕ್ಕನ ತುಂಬಾ ಚಿಕ್ಕದಾಗಿತ್ತು, ಅದನ್ನ ಹಿಡಿಬಾರ್ದಂತ ಹೇಳಿ ಒಂದು ಕಡೆ ಆನೆ ಪ್ರಿಯರು ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಇಲಾಖೆಯವರು ಹೇಳ್ತಾ ಇದ್ರು ಇವೆಲ್ಲ ಆನೆಗಳು ಸುಮಾರು ಮನುಷ್ಯರ ಮೇಲೆ ದಾಳಿ ಮಾಡಿದ್ದು, ಇದನ್ನ ನಾವು ಮೊದ್ಲಿಂತ್ರ ಗುರ್ತಿಟ್ಟಿದ್ದು, ಹೀಗಾಗಿ ಇದೇ ಆನೆಗಳನ್ನ ಮಾರ್ಕ್ ಮಾಡಿ ನಾವು ಕರೆಕ್ಟ್ ಆನೆಗಳನ್ನ ಹಿಡಿದಿದ್ದೇವೆ.
ಇನ್ನೆರಡು ಆನೆಗಳನ್ನು ಈಗ ನಾವು ರೇಡಿಯೋ ಕಾಲರ್ ಅಳವಡಿಸಿದಂತ ಆನೆಗಳು, ಇದು ಆನೆಯ ದೊಡ್ಡ ಗುಂಪಿನಲ್ಲಿ ಇರುವುದರಿಂದ, ಈ ಆನೆಗಳ ಸಂಚಾರ ದೊಡ್ಡ ಮಟ್ಟದಲ್ಲಿ ಇರುವುದರಿಂದ ಮೂಡಿಗೆರೆಯಿಂದ ಚಿಕ್ಕಮಗಳೂರುವರೆಗೆ, ಹೀಗಾಗಿ ಇದನ್ನ ಎಲ್ಲೆಲ್ಲಿ ಹೋಗ್ತಾ ಅಂತ ಹೇಳಿ ಪತ್ತೆ ಹಚ್ಚುವುದಕ್ಕೋಸ್ಕರ ಇದಕ್ಕೆ ರೇಡಿಯೋ ಕಾಲರ್ ಅಳವಡಿಸಿದ್ದೇವೆ ಅನ್ನುವಂಥದ್ದು ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ ಏನಂತ ಹೇಳಿದ್ರೆ ಚನ್ನಪಟ್ಟಣ ರಾಮನಗರದಲ್ಲಿ ಬಂದ್ರೆ ಇಲ್ಲೂ ದೊಡ್ಡ ಮಟ್ಟದ ಆನೆ ಮತ್ತೆ ಮಾನವ ಸಂಘರ್ಷ ಇತ್ತೀಚೆಗೆ ಪ್ರಾರಂಭವಾಗಿದೆ. ಮುಂದೆ ಈಗ ಮಹಾರಾಷ್ಟ್ರಕ್ಕೆ ಏನ್ ಕಾರ್ಯಾಚರಣೆ ಹೋಗ್ತಾರೆ, ಇದೇ ಯುವ ತಂಡವನ್ನ ತಗೊಂಡು ಹೋಗ್ತಾರೋ ಅಥವಾ ಅಲ್ಲಿ ಮತ್ತೆ ಅಂತ ಹೇಳಿದ್ರೆ ಕ್ಯಾಪ್ಟನ್ ಅಭಿಮನ್ಯು ಇದನ್ನ ಈ ಪೂರ್ತಿ ಈ ಯುವ ತಂಡದ ನೇತೃತ್ವ ವಹಿಸ್ತಾನ ಅಂತ ಹೇಳಿ ಕಾದು ನೋಡ್ಬೇಕು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮುಂದೆ ಏನು ರಾಮನಗರದಲ್ಲಿ ನಡೆಯುತ್ತೆ ಕಾರ್ಯಾಚರಣೆ, ಅಲ್ಲೂ ಕ್ಯಾಪ್ಟನ್ ಅಭಿಮನ್ಯುವಿನ ನಾಯಕತ್ವದಲ್ಲಿ ಆಗುತ್ತಾ ಯುವ ತಂಡದ ನಾಯಕತ್ವದ ಆಗುತ್ತಾ ಅನ್ನುವಂಥದ್ದು ಕಾದು ನೋಡಬೇಕು. ಇದೆಲ್ಲದಕ್ಕಿಂತ ವಿಶೇಷ ಅಂತ ಹೇಳಿದ್ರೆ ವಿಕ್ರಾಂತ್ ಹೋದ ನಂತರ ಆಮೇಲೆ ಇಲ್ಲೆಲ್ಲ ಸುಮಾರು ಅಂತ ಹೇಳಿದ್ರೆ ಏನ್ ಈ ಭಾಗದಲ್ಲಿ ಸುಮಾರು ಆನೆಗಳ ಹಿಂದೆ ಮುಂದೆ ಕಾರ್ಯಾಚರಣೆಯಿಂದ ಏನ್ ಹಿಂದೆ ಮುಂದೆ ಆಯ್ತು, ಇದರಿಂದ ಕಾಡಾನೆ ಭೀಮ ಹೇಗಿರ್ತಾನೆ, ಏನ್ ವಿಚಲಿತನಾಗ್ತಾನ ಅಥವಾ ತನ್ನ ಪಾಡಿಗೆ ತಾನು ಮೊದಲು ಹೇಗೆ ಭುವನೇಶ್ವರಿ ಒಟ್ಟಿಗೆ ತನ್ನ ಸದಾ ಇರ್ತಾ ಇದ್ದ ಅಲ್ಲೇ ಇರ್ತಾನ ಅನ್ನುವಂಥದ್ದು ಕಾದು ನೋಡ್ಬೇಕು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನು ಮುಂದಾದ್ರೂ ಆನೆ ಮತ್ತೆ ಮಾನವ ಸಂಘರ್ಷ ತಪ್ಪಲಿ, ಆಗದಿರ್ಲಿ, ಎಲ್ಲ ಆನೆಗಳು ಕಾಡಿನಲ್ಲಿ ನೆಮ್ಮದಿಯಾಗಿರ್ಲಿ, ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದಂತ ಹೇಳಿ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಆಶಿಸುವ ಕಳೆದ ಏನು ಸ್ವಲ್ಪ ದಿವಸದಿಂದ ಕಾರ್ಯಾಚರಣೆ ನಡೆದಿತ್ತು, ಕೊನೆಗೂ ಬಿಕ್ಕೋಡಿನ ಕ್ಯಾಂಪ್ ಖಾಲಿಯಾಗಿದೆ. ಮುಂದೆ ಎಲ್ಲಿ ಯಾವ ಕಾರ್ಯಾಚರಣೆ ನಡೀತ ನೋಡ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಇದು ಕೇವಲ ಜನಜಾಗೃತಿಗೋಸ್ಕರ ಕಾರ್ಯಕ್ರಮ ನೋಡಿದಕ್ಕೆ ಧನ್ಯವಾದ.